BTDA ರದ್ದು ಆಗೋದ್ರಿಂದ ಇದರ ಈಗಾಗಲೇ ಸಾವಿರಾರು ಕೋಟಿ ಕೆಲಸ ನಡೀತಾ ಇದೆ.
ಏನು ತಾಕ್ಸಾಯ್ತು ಅಪ್ಪ.
524.256 ಸುಪ್ರೀಂ ಕೋರ್ಟ್ ಆದೇಶಕ್ಕೆ ಯಾವುದೇ ಥರ ಅಡೆತಡೆ ಇಲ್ಲ.
ಕುರ್ಚಿ ಬಿಡು ಸ್ವಲ್ಪ.
ಎನಿ ಮೂಮೆಂಟ್ 524 256 ಮಾಡಿದಾಗ ಉಳಿದದ್ದಕ್ಕೆ ನಾವು 25ರವರೆಗೆ ಕಾಂಪೆನ್ಸೇಷನ್ ಕೊಡಬೇಕು. 21ಕ್ಕೆ ರಿಸ್ಟ್ರಿಕ್ಷನ್ ಇತ್ತು.
ಏ ಕುರ್ಚಿ ತೆಗಿಸು.
ನಾವೆಲ್ಲ ಆಗಲೇ ರಾತ್ರಿ ಯಡಿಯೂರಪ್ಪನವ್ರು ಕರ್ಕೊಂಡು ಬಂದು ಹೋರಾಟ ಮಾಡಿ 25ರವರೆಗೆ ನಾವು ಮಾಡಿಸಿದ್ವಿ.
ಆನಂದ, ಕುರ್ಚಿ ತಾತತೆ ಸ್ಟ್ಯಾಂಡ್.
525ರವರೆಗೆ ಇದು ಕಾಂಪೆನ್ಸೇಷನ್ ಕೊಡ್ಬೇಕಂತ ಮಾಡಿದ್ವಿ. ಈ ಸರ್ಕಾರ ಬಂದು ಅದನ್ನು 21 ಇದ್ದಿದ್ದು 22, 22 ಇದ್ದಿದ್ದು 23 ಏನೋ ಮಾಡ್ಕೊಂಡು ಹೊಂಟಾರ ಅವರು. ಅದೇನಾರ ಮಾಡಲಿ, ಅಮ್ಮದು ಬೇರೆ. ಆದ್ರೆ ಬುಡನ ಕತ್ತರಿಸಿ ಹಾಕಿದಲ್ಲ ಈ ಮನುಷ್ಯ. ಒಬ್ಬ ಅಯೋಗ್ಯಗ ಅಧಿಕಾರ ಕೊಟ್ರೆ ಯಾವ ಮಟ್ಟಕ್ಕೆ ಹೋಗ್ತಾರ ಅನ್ನೋದಕ್ಕೆ ಒಂದು ಬಾಗಲಕೋಟೆ ಅಭಿವೃದ್ಧಿ ಚಿಂತನೆ ಅವನಿಗೆ. ಇದರಿಂದ ಸಾಧಕ ಬಾಧಕ ಏನಾಗ್ತತಿ ಅನ್ನುವಂಥದ್ರ ಕಲ್ಪನೆನ ಲಕ್ಷಾಂತರ ಜನ ಈಗ ಬೀದಿಗೆ ಬರ್ತಾರೆ. ಈಗ ಯಾರು ಮುಳುಗಡೆ ಆಗ್ಯಾರ ಅವರಿಗೆ ಜಾಗ ಕೊಡಬೇಕು, ಅವ್ರಿಗೆ ಕಾಂಪೆನ್ಸೇಷನ್ ಕೊಡಬೇಕು. ಈಗ ಆ ಸೆಟಪ್ ಐತಲ್ಲೇ, ಚೀಫ್ ಇಂಜಿನಿಯರ್ ಅದಾರ, ಸೂಪರ್ಟೆಂಟ್ ಇಂಜಿನಿಯರ್ ಪೋಸ್ಟ್ ಅದ, ಇಬ್ಬರು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅದಾರ, 8 ಮಂದಿ AEEಗಳದಾರ, ಐಗಳು, ಜೆಇಗಳು, ಅಕೌಂಟ್ಸ ಎಲ್ಲ ಒಂದು ಸೆಟಪ್ ಐತಿ. ಅದನ್ನು ಪೂರ್ತಿ ರದ್ದು ಮಾಡಬೇಕು ಅನ್ನುವಷ್ಟರ ಮಟ್ಟಿಗೆ ಇವರು ಹೋಗಿ ತಾವೊಂದು ಸ್ವಾರ್ಥಕ್ಕೆ, ಇದರಿಂದ ಏನಾರ ಒಳ್ಳೆಯ ಉದ್ದೇಶ ಐತೆ, ತನ್ನ ಸ್ವಾರ್ಥ, ತಾ ಮೆಂಬರ್ ಆಗಲಿಲ್ಲ ಅಂದ್ರೆ ಇದು ರದ್ದಾಗಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಕೋರ್ಟ್ನಿಂದ ಈ ರೀತಿ ಆದೇಶ ತಂದ್ರೆ ಇವನಿಗೇನಾಗೋದಿಲ್ಲ. ಆದ್ರೆ ಬಾಗಲಕೋಟೆ ಜನರ ಭವಿಷ್ಯ ಏನು, ಬಾಗಲಕೋಟೆಯ ಭವಿಷ್ಯ ಏನು? ಈಗ ನವನಗರದ ಮೇಂಟೆನೆನ್ಸ್ ಅಲ್ಲದ, ಮುಳುಗಡೆ ಕಾಂಪೆನ್ಸೇಷನ್ ಕೊಡಬೇಕು, ಸರ್ವೆ ಮಾಡಬೇಕು, ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಮಾಡಬೇಕು. ಪ್ರತಿಯೊಂದು ಹೆಜ್ಜೆ ಹೆಜ್ಜೆಯಲ್ಲಿಯೂ ಕೂಡ ಬಾಗಲಕೋಟೆ ಟೌನ್ ಡೆವಲಪ್ಮೆಂಟ್ BTDAದ ಪಾತ್ರ ಬಾಗಲಕೋಟೆ ದೃಷ್ಟಿಯಿಂದ, ನಗರದ ದೃಷ್ಟಿಯಿಂದ ಭಾಳ ಮಹತ್ವದ ಆರ್ಗನೈಸೇಷನ್ ಅದು. ಮತ್ತು ಈಗಾಗಲೇ 40 ವರ್ಷದಿಂದ ಆ ಸಂಸ್ಥೆ ಇತ್ತು.